ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ನಾನು ದಿನಾಲೂ ಒಂದೊಂದು ಅಧ್ಯಾಯವನ್ನು ಓದಿ ನನ್ನ ಚಾನಲ್ದಲ್ಲಿ ಹಾಕ್ತಾ ಇದ್ದೀನಿ. ನಿಮಗೇನಾದರೂ ಅವರ ಚರಿತ್ರೆ ಕೇಳಿ ತಿಳ್ಕೊಬೇಕಂದ್ರೆ ನೀವು ನನ್ನ ಚಾನಲ್ನ ಫಾಲೋ ಮಾಡ್ಬೋದು. ಬನ್ನಿ ಮುಂದಿನ ಅಧ್ಯಾಯನ ಓದೋಣ. ಪಂಚಮುಖಿಯಲ್ಲಿ ತಪಸ್ಸು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯದ ಸಮೀಪದ ಗಾಣದಾಳ ಎಂಬ ಗ್ರಾಮದ ಸಮೀಪದ ಗುಡ್ಡದಲ್ಲಿ ಕೆಲವು ಕಾಲ ಜನಜಂಗುಳಿಯಿಂದ ದೂರವಿದ್ದು ಮೌನವ್ರತದಿಂದ ಜಪ ತಪ ಅನುಷ್ಠಾನ ಮಾಡಿ ಶ್ರೀ ಪ್ರಾಣದೇವರನ್ನು ಒಲಿಸಿಕೊಳ್ಳಲು ಯೋಚಿಸಿದರು. ಅದರಂತೆ ಮಿತ್ರ ಪರಿವಾರದೊಡನೆ ಅಲ್ಲಿ ಅನುಷ್ಠಾನ ಪ್ರಾರಂಭಿಸಿದರು. ಈ ರೀತಿ ಕಾಷ್ಟ ಮೌನದಿಂದ ಗುರುಗಳು ಬಹುಕಾಲ ತಪಸ್ಸನ್ನು ಆಚರಿಸಿದ್ದರಿಂದ ಒಂದು ದಿನ ಧ್ಯಾನಾಸಕ್ತರಾಗಿ ಕಣ್ಣು ಮುಚ್ಚಿ ಮುಚ್ಚಿ ಕುಳಿತಿರಲು ಕತ್ತಲೆಯಾದ ಗುಹೆಯಲ್ಲಿ ಕೋಟಿ ಸೂರ್ಯ ಪ್ರಭೆಯಿಂದ ವಿರಾಜಮಾನನಾದ ಪ್ರಾಣದೇವರು ಪಂಚಮುಖಿಗಳಿಂದ ದರ್ಶನ ಕೊಟ್ಟನು. ಆ ದಿವ್ಯ ಮೂರ್ತಿಯನ್ನು ನೋಡಿ ಗುರುಗಳು ಮನಸಾ ಸ್ತುತಿಸಿದರು. ಹೇ ಯತಿವರ್ಯ ಯತಿವರ್ಯ, ನಿಮ್ಮ ತಪಸ್ಸಿಗೆ ನಾನು ಮೆಚ್ಚಿದೆ. ನೀನು ಕುಳಿತಿರುವ ಜಾಗದಲ್ಲಿ ಪಾತಾಳ ಗುಹೆಯಲ್ಲಿ ಮಹಿ ಮಹಿರಾವಣನಿದ್ದನು. ಆ ಮಹಿರಾವಣನು ಸಾವು ಇಲ್ಲದ ವರ ಸಿಗದಿರಲು ಐದು ದುಂಬಿಗಳಲ್ಲಿ ತನ್ನ ಜೀವನವನ್ನು ಇಟ್ಟು ಅವು ಒಂದೇ ಸಾರಿಗೆ ನಾಶವಾದಾಗ ತನಗೆ ಮರಣ ಉಂಟಾಗಲೆಂಬ ಬ್ರಹ್ಮದೇವನ ವರದಿಂದ ಮತ್ತನಾಗಿ ಸಜ್ಜನ ಕಂಟಕನಾಗಿದ್ದನು. ಆ ಮಹಿರಾವಣ ಕಾರ್ಯಕ್ಷೇತ್ರವಾದ ಈ ಸ್ಥಳದಲ್ಲಿ ಶ್ರೀರಾಮನ ಶ್ರೀರಾಮಚಂದ್ರನ ಅಪ್ಪಣೆಯಂತೆ ನಾನು ಪಂಚಮುಖಿಗಳಿಂದ ಆ ಮಹಿಮ ಮಹಿರಾವಣನ ಜೀವವಾಗಿದ್ದ ಐದು ದುಂಬಿಗಳನ್ನು ನುಂಗಿದ್ದೆನು. ಆಗ ಮಹಿರಾವಣನನ್ನು ನನ್ ಶ್ರೀರಾಮನು ಒಂದೇ ಬಾಣದಿಂದ ಯಮಪುರಿಗೆ ಅಟ್ಟಿದನು. ಹೀಗೆ ದೃಶ್ಯ ಹೀಗೆ ದೈತ್ಯನು ನಾಶವಾಗಲು ಆ ಪ್ರಶಾಂತ ವಾತಾವರಣದಲ್ಲಿ ಸಾತ್ವಿಕವಾದ ಸಾತ್ವಿಕರಾದ ಸಮಸ್ತ ಸಜ್ಜನರ ಕಷ್ಟಗಳನ್ನು ಕಳೆದು ಸುಖ ಶಾಂತಿಗಳನ್ನು ನೀಡುವುದಕ್ಕಾಗಿ ಶ್ರೀರಾಮನ ಅಪ್ಪಣೆಯಂತೆ ನಾನು ಇಲ್ಲಿ ಗುಪ್ತನಾಗಿ ಇದ್ದೆನು. ಆದರೆ ನಿನ್ನ ತಪಸ್ಸಿನ ಫಲವಾಗಿ ಇನ್ನು ಮೇಲೆ ಸದಾ ಈ ಬಂಡೆಯಲ್ಲಿ ಸನ್ನಿಹಿತನಾಗಿ ಜಾಗೃತನಾಗಿರುತ್ತೇನೆ. ದುಷ್ಟರು ಮಾಡುವ ಅವಿಚಾರಾದಿ ದುಷ್ಕರ್ಮಗಳನ್ನು ನಿಯಂತ್ರಿಸುತ್ತೇನೆ ಎಂದು ಹೇಳಿ ಪಂಚಮುಖನು ಅದೃಶ್ಯನಾದನು. ಅದಾಗಿ ಸ್ವಲ್ಪ ಹೊತ್ತಿನಲ್ಲೇ ಕೋಟಿ ಸೂರ್ಯಗಳನ್ನು ಮೀರಿಸುವ ಕಾಂತಿಯುಳ್ಳ ವೆಂಕಟೇಶನು ಪ್ರತ್ಯಕ್ಷನಾಗಿ, ಹೇ ಯತಿವರ, ನಿನ್ನ ಕುಲದೈವವಾದ ನಾನು ತಿರುಪತಿಯಿಂದ ಇಲ್ಲಿಗೆ ಬಂದು ನಿನ್ನ ಸಮೀಪದಲ್ಲಿ ನೆಲೆಸುವೆನು ಎಂದು ಎದುರಿನ ಬಂಡೆಯಲ್ಲಿ ಅದೃಶ್ಯನಾದನು. ಮಹಾಲಕ್ಷ್ಮೀ ದೇವಿಯು ಕೂಡ ಕಾಣಿಸಿಕೊಂಡು ಒಂದು ರೂಪದಿಂದ ಕೊಲ್ಹಾಪುರದಿಂದ ಇಲ್ಲಿಗೆ ಬಂದು ನಿನ್ನ ಭಕ್ತರನ್ನು ಸಲಹುತ್ತೇನೆ ಎಂದು ವರವಿತ್ತು ಪಂಚಮುಖಿ ಪ್ರಾಣನಾಥನ ಮೇಲೆ ಸನ್ನಿಹಿತಳಾದಳು. ಹೀಗೆ ತಿರುಪತಿಯ ವೆಂಕಟೇಶ್ವರ, ಕೊಲ್ಹಾಪುರದ ಮಹಾಲಕ್ಷ್ಮಿ, ಪಂಚಮುಖದ ಪ್ರಾಣದೇವರು ಆ ಗುಡ್ಡದ ಪಾತಾಳ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ತಪಸ್ಸಿಗೆ ಮೆಚ್ಚಿ ವರವಿತ್ತರು. ಇಂದಿಗೂ ಇಲ್ಲಿ ಆ ದೇವತೆಗಳ ಮಹಿಮೆಯನ್ನು ನೋಡಬಹುದು.